ನಮಸ್ಕಾರ ಸ್ನೇಹಿತರೆ, ನಿನ್ನೆ ಕರ್ನಾಟಕ ಮಾರುಕಟ್ಟೆಯ ಅಡಿಕೆ ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅಡಿಕೆ ಬೆಲೆಗಳ ವಿವರಣೆ ದಿನಾಂಕ 16 ಏಪ್ರಿಲ್ 2025. ಮೊದಲಾಗಿ ದಾವಣಗೆರೆ ಮಾರ್ಕೆಟಲ್ಲಿ ನೋಡ್ತಿದ್ದೀವಿ, ರಾಸಿ ಅಡಿಕೆ 24,000 ರೂಪಾಯಿ ಇದೆ. ಬೆಂಗಳೂರು ಮಾರ್ಕೆಟಲ್ಲಿ ಅನ್ನು ಬಂಟ್ವಾಳ ಮಾರ್ಕೆಟಲ್ಲಿ ಕೋಕಾ ವೆರೈಟಿ ಅಡಿಕೆ, ನ್ಯೂ ವೆರೈಟಿ ಮತ್ತು ಓಲ್ಡು, ಗರಿಷ್ಠವಾಗಿ ಹೊಸ ಅಡಿಕೆ 44,000 ರೂಪಾಯಿ ಇದೆ. ಭದ್ರಾವತಿ ಮಾರ್ಕೆಟಲ್ಲಿ 25,000. ಮಡಿಕೇರಿ ಮಾರುಕಟ್ಟೆಯಲ್ಲಿ ರಾಶಿ ಅಡಿಕೆ ಕ್ವಿಂಟಲಿಗೆ 41,142 ರೂಪಾಯಿ ಇದೆ. ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಮತ್ತು ಸಿದ್ದಾಪುರ ಮಾರುಕಟ್ಟೆಗಳಲ್ಲಿ 95,096 ರೂಪಾಯಿ ಇದೆ ಸರಕು ಅಡಿಕೆ ಸಿದ್ದಾಪುರ ಮಾರುಕಟ್ಟೆಯಲ್ಲಿ. ಮತ್ತು ಚಾಲಿ, ತಟ್ಟೆ ಬಟ್ಟೆ, ಬಿಳಿಗೋಟು, ರಾಸಿ, ಹಳೆ ಚಾಲಿ, ವಿವಿಧ ವೆರೈಟಿ ಅಡಿಕೆ ಅತ್ಯಧಿಕವಾಗಿ 49,899 ರೂಪಾಯಿ ಇದೆ ಹಳೆ ಚಾಲಿ ಅಡಿಕೆ. ಶಿರಸಿ ಮಾರುಕಟ್ಟೆಯಲ್ಲಿ ಕೆಂಪುಗೋಟು, ಚಾಲಿ, ಬೆಟ್ಟೆ, ಬಿಳಿಗೋಟು, ರಾಸಿ ಅಡಿಕೆಯನ್ನು ನೋಡ್ತಾ ಇದ್ದೀವಿ. ಅತ್ಯಧಿಕವಾಗಿ 47,669 ರಾಸಿ ಅಡಿಕೆ ಇದೆ. ಇನ್ನು ಹೊನ್ನಳ್ಳಿ ಮಾರುಕಟ್ಟೆಯಲ್ಲಿ 55,099 ರೂಪಾಯಿ ರಾಸಿ ಅಡಿಕೆ ಇದೆ. ಹೊಸನಗರ ಮಾರುಕಟ್ಟೆಯಲ್ಲಿ ಕೆಂಪು ಗೋಟು, ಚಾಳಿ, ಬಿಳಿ ಮತ್ತು ರಾಸಿ ಅಡಿಕೆ ಅತ್ಯಧಿಕವಾಗಿ 57,700 ರೂಪಾಯಿ ರಾಸಿ ಅಡಿಕೆ ಹೊಸನಗರ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೆಲೆ ರೇಟ್ ಅನ್ನೋದು ಇದೆ. ಇದಿಷ್ಟು ನಿನ್ನೆ ನಡೆದ ಕರ್ನಾಟಕ ಮಾರುಕಟ್ಟೆಯ ಅಡಿಕೆ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.